ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮಗೆ tomorrow is the last date, ನಾಳೆಯೇ ಕೊನೆಯ ದಿನ. ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಥವಾ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಖಾಲಿರ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತೆ ಉಪನ್ಯಾಸಕರ ಹುದ್ದೆಗಳು ಅಂತ ಏನಿದೆ, ಆ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ನಿಮಗೆ ನಾಳೆ ಲಾಸ್ಟ್ ಡೇಟ್ ಇದೆ. Is like ಒಂಥರ ಕೊನೆಯ ರಿಮೈಂಡರ್ ವಿಡಿಯೋ ಇದು. ಸೊ ನಾಳೆ ಒಂದೇ ಇರೋದ್ರಿಂದ ಆಲ್ಮೋಸ್ಟ್ ಒಂದಷ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಆಸಕ್ತಿ ಇರತಕ್ಕಂಥ ಅಭ್ಯರ್ಥಿಗಳು ಅವ್ರು ಅಪ್ಲೈ ಮಾಡಲಿ ಅಂತಕ್ಕಂಥ ಇಂಟೆನ್ಷನ್ ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂದ್ರೆ ಅದರ ವ್ಯಾಪ್ತಿಯಲ್ಲಿ ಸಾಕಷ್ಟು ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜ್ ಆಗಿರ್ಬೋದು, ಡಾಕ್ಟರ್ APJ Abdul Kalam ವಸತಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳಾಗಿರ್ಬೋದು, ಮೌಲಾನಾ ಆಜಾದ್ ಮಾದರಿ ಶಾಲೆಗಳು, ಹೀಗೆ ಹತ್ತು ಹಲವಾರು ಸ್ಕೂಲ್ಸ್ ಬರುತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ. ಸೊ ರಾಜ್ಯದ ಪ್ರತಿ ಒಂದು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಕೂಡ ಅಲ್ಪಸಂಖ್ಯಾತರ ನಿರ್ದೇಶನ ಆಲಯ ಅಲ್ಲಿ ಇದ್ದೇ ಇರುತ್ತೆ. ನೀವಲ್ಲಿ ಆ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು, ಸೊ ಇನ್ ಕೇಸ್ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ವೆಬ್ಸೈಟ್ ಎಲ್ಲ ಸಿಗುತ್ತೆ ನಿಮಗೆ. ಅಲ್ಲಿ ಏನಾದರೂ ವಿಸಿಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಈಗಾಗಲೇ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಅಪ್ಲಿಕೇಶನ್ ಫಾರ್ಮ್ಯಾಟ್ ಅನ್ನು ಶೇರ್ ಮಾಡಿದ್ದೀನಿ. ಯಾವ ಥರ ಫಿಲ್ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ ನಾನು. ಫಿಲ್ ಮಾಡೋದ್ರ ಜೊತೆಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಅಪ್ಲಿಕೇಶನ್ ಜೊತೆಗೆ ನೀವು ಲಗತ್ತಿಸಬೇಕು, ಸೆಲ್ಫ್ ಅಟೆಸ್ಟೆಡ್ ಮಾಡಿ ಪ್ರತಿಯೊಂದು ಜೆರಾಕ್ಸ್ ಕಾಪಿಯನ್ನು ನೀವು ಅಟ್ಯಾಚ್ ಮಾಡಿ ಕಳಿಸ್ಬೇಕು. ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡ್ಬಿಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಅದು ಹೇಗೆಲ್ಲ ಫಿಲ್ ಮಾಡಿ ಅಟ್ಯಾಚ್ ಮಾಡಿ ಕಳಿಸ್ಬೇಕು ಅಂತ. ಸೊ ನಾಳೆ ಲಾಸ್ಟ್ ಡೇಟ್ ಆಗಿರೋದ್ರಿಂದ ರಿಮೈಂಡರ್ ರೀತಿಯಲ್ಲಿ ನಾನು ನಿಮಗೆ ಇದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈಗ ನೋಡಿ, ಇಲ್ಲಿ 8ನೇ ತಾರೀಕಲ್ಲೇ ಅಪ್ಲಿಕೇಶನ್ ಕಾಲ್ಫರ್ ಮಾಡಿದರೆ ಸೊ 19ಗೆ ಲಾಸ್ಟ್ ಡೇಟು. ಇನ್ನು ಎಕ್ಸಾಮಿನೇಷನ್ ಪ್ಯಾಟರ್ನ್ ಹೇಗೆ ಏನು ಅಂತ ಕ್ವಿಕ್ ಆಗಿ ನಿಮಗೆ ಹೇಳೋದಾದ್ರೆ, ಈಗಾಗಲೇ ಅದನ್ನ ನಾನು ಹೇಳ್ತೀನಿ ನಾನು. ಸೊ ಈ ಗೆಸ್ಟ್ ಟೀಚರ್ಸ್ ಹುದ್ದೆಗಳಿಗೆ ಯಾಕೆ CET examination conduct ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸೊ ದೊಡ್ಡ ಚರ್ಚೆ ಆಗ್ಬಿಟ್ಟಿದೆ ಈಗ. ಸೊ ಲಾಸ್ಟ್ ಫ್ಯೂ ಡೇಸ್ ಇಂದ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತದೆ. ಸೊ ಒಂದು, there is no any securities at all, ಯಾವುದೇ ರೀತಿಯ ಸೇವಾ ಭದ್ರತೆ ಇಲ್ಲ, ಸ್ಯಾಲ್ರಿ ತುಂಬಾ ಲೋ ಇರುತ್ತದೆ. ಸೊ ಒಂದು ವರ್ಷದ ಅವಧಿಗೆ ಮಾತ್ರ ತಾತ್ಕಾಲಿಕ ಅಂತ ಜ್ಞಾಪನ ಪತ್ರದಲ್ಲಿ ಉಲ್ಲೇಖ ಮಾಡ್ಬಿಟ್ಟಿರ್ತಾರೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಯಾಕೆ ಏನು ಅವಶ್ಯಕತೆ ಇದೆ CET examination conduct ಮಾಡಲಿಕ್ಕೆ, ಯಾಕೆ ಹಿಂಗೆಲ್ಲ ಇವರು ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ಈ ರೀತಿಯ ನಿರ್ಧಾರವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸೊ ಬಹುತೇಕರ ಒಂದು ವಾದ ಮತ್ತೆ ಖಂಡನೀಯವೂ ಕೂಡ ಆಗಿತ್ತು ಇದು. ಬಟ್ ಏನೇ ಇರಲಿ, ಈಗ ಅವರು ಕಾಲ್ಫರ್ ಮಾಡೇ ಮಾಡ್ತಾರೆ ಎಕ್ಸಾಮ್ ಅನ್ನ. ಸೊ ನಿಮಗೆ 100 ಅಂಕಗಳಿಗೆ ಎಕ್ಸಾಮ್ ಇರುತ್ತೆ ಪ್ಯಾಟರ್ನು. ರೆಗ್ಯುಲರ್ ರಿಕ್ರೂಟ್ಮೆಂಟ್ ಅಲ್ಲಿ ಹೇಗೆ ಪರ್ಸೆಂಟೇಜ್ನ ಕೆಲವೊಂದು ತಗೊಳ್ತಾರೆ. ಫಾರ್ ಎಕ್ಸಾಂಪಲ್ CET ಅಲ್ಲಿ 50% ತಗೊಳ್ತಾರೆ ಇಲ್ಲಿ. ಸೊ ಹಾಗೇನೆ ನಿಮ್ಮ ಪದವಿಯಲ್ಲಿ ಒಂದು 30%, ಇನ್ನು ಹಾಗೇನೆ B.Ed ಅಲ್ಲಿ ಒಂದು 20%. ಸೊ ಹೀಗೆ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಅಲ್ಲಿ ಹೇಗೆ ತಗೊಳ್ತಾರೆ ಅದನ್ನ ತಗೊಳ್ತಾರೆ. ಈ ಮೂರು ಅಂಶವನ್ನ ಕನ್ಸಿಡರ್ ಮಾಡಿ ಫಸ್ಟ್ 1:2 ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ವೆರಿಫಿಕೇಶನ್ ಮಾಡಿದ ನಂತರದಲ್ಲಿ ಒಂದು ಡೆಮೋ ಕ್ಲಾಸನ್ನು ಕೂಡ ಇದೆಯಂತೆ ಇದರಲ್ಲಿ. ನೋಡಿ, ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಎಂಡರಲ್ಲಿ ಬರ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಹುದ್ದೆಗಳಿಗೆ ನೀವು ಸೆಲೆಕ್ಟ್ ಆಗಬೇಕು ಅಂದ್ರೆ ಕೆಲವೊಂದು ಡೆಮೋ ಕ್ಲಾಸಸ್ ಕೂಡ ಕೊಡಬೇಕಾಗತ್ತೆ.
ಇವೆಲ್ಲ ನೋಡ್ಬಿಟ್ಟು ಓದ್ಬಿಟ್ಟೇನೆ ತುಂಬಾ ಜನ ಇದಕ್ಕೆ ಅಗೇನ್ಸ್ಟ್ ಆಗಿ ಟಾಕ್ ಮಾಡಿದ್ರು, ಇದೆಲ್ಲದರ ಅವಶ್ಯಕತೆ ಇದಕ್ಕಿದೆಯಾ ಅಂತ. ಬಟ್ ಏನೇ ಇರಲಿ, ನಿಮಗೆ ಪ್ರಶ್ನೆಗಳು ಹೇಗಿರುತ್ತೆ ಅಂದ್ರೆ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರುತ್ತೆ. ಅಲ್ಲೆಲ್ಲ ಯೂಶಲಿ ಎಲ್ಲ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರ್ಬೋದು, ಅಥವಾ ಕವಿಗಳ ಬಗ್ಗೆ, ಸಾಹಿತಿಗಳ ಬಗ್ಗೆ ಕೇಳ್ಬೋದು. ಇನ್ನು ಕಡ್ಡಾಯ ಇಂಗ್ಲೀಷು ಟೀಚಿಂಗ್ ಮೆಥಡ್ ಸ್ಕಿಲ್ಸ್ ಬಗ್ಗೆ ಕೇಳ್ತಾರೆ, ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಅವ್ರದೇ ಇಲಾಖೆಯ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಅಲ್ಲಲ್ಲಿ ಕೆಲವೊಂದು ಕರೆಂಟ್ ಅಫೇರ್ಸ್, ಪ್ರಚಲಿತ ವಿದ್ಯಮಾನಗಳು ಅಂತ ಏನಿರುತ್ತೆ ಅದನ್ನ ಕೇಳಲಾಗುತ್ತೆ. ಇವೆಲ್ಲವನ್ನ ಕ್ಲಬ್ ಮಾಡಿ ಸುಮಾರು 100 ಅಂಕಗಳಿಗೆ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಅವರು ಪ್ರಿಪೇರ್ ಮಾಡಿರ್ತಾರೆ. 2 ಅವರ್ಸ್ ಏನೋ ನಿಮಗೆ ಟೈಮ್ ಇರುತ್ತೆ. ಸೊ 2 ಗಂಟೆಗಳ ಅವಧಿಯಲ್ಲಿ ಅಷ್ಟರೊಳಗಡೆ ನೀವು ಬರೆದು ಅದನ್ನ ಮುಗಿಸ್ಬೇಕಾಗತ್ತೆ. ಸೊ ಇದಿಷ್ಟು ಬ್ರೀಫ್ ಆಗಿ ನಿಮ್ಗೆ ಎಲ್ಲವನ್ನ ಹೇಳಬೇಕು ಅಂತ ಅನಿಸ್ತು, ಹಾಗಾಗಿ ಹೇಳಿದೀನಿ. ಸೊ ದಯಮಾಡಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನಾಳೆ ಲಾಸ್ಟ್ ಡೇಟ್ ಇರೋದ್ರಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸೊ ಟ್ರೈ ಮಾಡಿ. Is like a reminder video, ನಾನು ಆರಂಭದಲ್ಲೇ ಹೇಳಿದ ಹಾಗೆ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಒಂದು 5 ರಿಂದ 6 ವಿಡಿಯೋಗಳನ್ನ ನಮ್ಮ ವಾಹಿನಿ ಮುಖಾಂತರವಾಗಿ ನಾನು ಮಾಡಿಬಿಟ್ಟಿದ್ದೀನಿ. ಅದನ್ನ ಬೇಕಾದ್ರೆ ಟೆಲಿಗ್ರಾಮಲ್ಲಿ ಎಲ್ಲ ಪ್ರೀವಿಯಸ್ ವಿಡಿಯೋಸ್ ಲಿಂಕನ್ನು ನಾನು ನಿಮಗೆ ಶೇರ್ ಮಾಡೋ ಪ್ರಯತ್ನ ಮಾಡ್ತೀನಿ ಈ ವಿಡಿಯೋ ಮುಗಿದ ನಂತರದಲ್ಲಿ. ಸೊ ಧನ್ಯವಾದ ಈ ಬ್ರೀಫ್ ಆದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.